ಆಡೋರ್ಗೆ ಏನಿದೆ ಕಾನೂನು ಅನ್ನೋದು ಗೊತ್ತಿರಲ್ವಲ್ಲ ಆ ತರ ಮಾತಾಡೋರ್ಗೆ ಬೆಳಗ್ಗೆ ರಾತ್ರಿ ಎಂಟು ಗಂಟೆಗೋ ಒಂಬತ್ ಗಂಟೆಗೋ ಟಿವಿಲ್ ಕೂತ್ಕೊಂಡ್ ಮಾತಾಡೋರು ಒಂದಿನ ಕೇಸ್ ನಡೆಸಿದ್ರೆ ಗೊತ್ತಾಗಿಲ್ಲ ಹೆಂಗಾಗ್ತಾನ್ರಿ ಕೆಲ್ಸ ಹೋಗ್ಬಿಡ್ತಲ್ಲ ಹಾಕೊಂಡ್ ತಿನ್ನೋ ಕೋಳಿ ಕಾಲ್ ಕತ್ತರಿಸ್ರು ಅಂತ ಗಾದೆ ಈ ಕೋಳಿ ಇರುತ್ತೆ ನೋಡಿ ನೀವ್ ಸಾಕಿದಿರೇನು ನಾನು ಒಂದೇ ಪ್ರಶ್ನೆ ತಮ್ಮನ್ ಕೇಳೋದು ಇವ್ರನ್ನ ಜೈಲಲ್ಲಿ ಇಟ್ಕೊಂಡು ಏನ್ ಮಾಡ್ತೀರಾ ಒಂದೂವರೆ ಲಕ್ಷ ರೂಪಾಯಿ ರೆಡ್ ಹ್ಯಾಂಡ್ರೆಡ್ ಆಗಿ ಸಿಕ್ಕಿದೆ ಇಡ್ಕೊಂಡಿದ್ರಿ ಸೀಸ್ ಮಾಡಾಯ್ತು ಪಂಚನಾಮೆ ಆಯ್ತು ಅವನ ಹತ್ರ ಎಲ್ಲ ಪುರಾಣ ಕೇಳಿದ್ದಾಯ್ತು ಅವನೇನೋ ಬರ್ಕೊಟ್ಟಿದ್ ಅದನ್ನು ತಗೊಂಡಿದ್ದಾಯ್ತು ಡಾಕ್ಯುಮೆಂಟ್ ಸೀಸ್ ಮಾಡಿದ್ದಾಯ್ತು ಸಸ್ಪೆಂಡ್ ಮಾಡಿದ್ದಾಯ್ತು ವಾಟ್ ಈಸ್ ದಿ ಫನ್ ಇನ್ ಕೀಪಿಂಗ್ ದಿಸ್ಬೆಲ್ ಬಾಸ್ ಅಷ್ಟೇಮೆಂಟ್ಲಿ ಅಪೋಸ್ಟ್ ಅಂತ ಬರೀತೀನಿ ಇಪ್ಪತ್ತೇಳನೇ ತಾರೀಕು ನೀವು ಹಾಕ್ ಕೊಡ್ಬೇಕು ಇದ್ರಲ್ಲೆಲ್ಲ ನಾನು ಸಮಯ ಕೊಡಕ್ಕಾಗಲ್ಲ ನೋಡಿ ಇಂತ ಪ್ರಕರಣಗಳಲ್ಲಿ ಆರೋಪಿಯನ್ನ ನ್ಯಾಯಾಂಗ ಬಂಧನದಲ್ಲಿ ಮುಂದುವರಿಸುವುದು ಉಚಿತವಲ್ಲ ಅವ್ರಿಗೆ ಕೊಡ್ತಕ್ಕಂತ ಊಟ ಇದೆಯಲ್ಲ ಅದು ನಾನು ತಾವು ಅವರು ಎಲ್ಲ ಕೊಡ್ತಕ್ಕಂತ ಟ್ಯಾಕ್ಸ್ ಪೇಯರ್ಸ್ ಮನೆಯಿಂದ ಅವ್ರಿಗೆ ಊಟ ಕೊಡೋದು ಯು ಟಿ ಪಿ ಗೆ ಯಾಕೆ ಕೊಡ್ಬೇಕು ನಿಮ್ ಪ್ರಕಾರ ಅವನು ಈಗಾಗಲೇ ಸಿಕ್ಕಾಪಟ್ಟೆ ತಿಂದ್ಬಿಟ್ಟಿದ್ದಾನೆ ಅಂದ್ರೆ ನನ್ ದುಡ್ಡಿಂದ ಅವ್ನು ಯಾಕೆ ಊಟ ಮಾಡ್ಲಿ ಅಲ್ಲಿ ಜೈಲಲ್ಲಿದ್ದು ಹೊರ್ಗಡೆ ಇದನ್ ಬೇಕಾದ್ರೆ ಮಾಡ್ಕೊಂಡು ಗೊತ್ತಾಯ್ತಲ್ಲ ಯಾವ ಪ್ರಕರಣಕ್ಕೆ ಕಸ್ಟೋಡಿಯಲ್ ಇಂಟ್ರಾಗೇಶನ್ ಅಥವಾ ಕಸ್ಟೋಡಿಯಲ್ ಟ್ರಯಲ್ ಬೇಕಾಗಿದ್ಯಾ ಅಂತ ನೋಡೋಣ ಕೊಡಬೇಕಾದ ಒಂದೂವರೆ ಲಕ್ಷ ರೂಪಾಯಿನ ಚೀಸ್ ಮಾಡಾಯ್ತು ನಂಬರ್ಸ್ ನೋಟ್ ಮಾಡಾಯ್ತು ಆ ಒಂದು ಸ್ಟೇಟ್ಮೆಂಟ್ ತಗೊಂಡಾಯ್ತು ರೆಡ್ ಹ್ಯಾಂಡೆಡ್ ಆಗಿ ಹಿಡಿದಿರಿ ಕಲರ್ ಟೆಸ್ಟ್ ಪಾಸ್ ಇಂಥ ಪ್ರಕರಣದಲ್ಲಿ ಬೈ ರೊಟೀನ್ ಬಿಟ್ಬಿಡ್ಬೇಕು ನೀವು ನ್ಯಾಯಾಂಗ ಬಂಧನ ಕಳ್ಸೋದೇ ತಪ್ಪು ಆಯ್ತು ಸ್ವಾಮಿ ಇಡ್ಕೊಂಡ್ ಬಂದಿದೀವಿ ಹೊರಗಡೆ ಬಿಟ್ಬಿಡಿ ಏನೋ ಒಂದು ಬಾಂಡ್ಗಿನ್ ತಗೊಂಡು ನಾವೆಲ್ಲ ಹಾಗೆ ಮಾಡ್ತಾ ಇದ್ವಿ ಅದನ್ನೇ ಅದನ್ನೇ ಸತೀಂದರ್ ಕುಮಾರ್ ಕೇಸ್ ನಲ್ಲಿ ಆನರಬಲ್ ಸುಪ್ರೀಂ ಕೋರ್ಟ್ ನವರಿಗೆ ಹೇಳ್ರು ಕ್ಲಾಸಿಫೈ ಮಾಡಿ ಇಂಥ ಪ್ರಕರಣಗಳಲ್ಲಿ ನೀವು ಅಪೋಸ್ ಮಾಡೋ ಏನಿಲ್ಲ ಇನ್ನೇನ್ ಹೇಳ್ಬೋದು ನೀವು ಈ ಕಡೆಯಿಂದ ಹಿಡಿದ್ರು ಆ ಕಡೆಯಿಂದ ಬಿಟ್ರು ಅಂತ ಆಡೋರ್ಗೆ ಏನಿದೆ ಕಾನೂನು ಅನ್ನೋದು ಗೊತ್ತಿರಲ್ವಲ್ಲ ಆತರ ಮಾತಾಡೋರ್ಗೆ ಬೆಳಗ್ಗೆ ರಾತ್ರಿ ಎಂಟು ಗಂಟೆಗೋ ಒಂಬತ್ ಗಂಟೆಗೋ ಟಿವಿಲಿ ಕೂತ್ಕೊಂಡು ಮಾತಾಡೋರು ಒಂದಿನ ಕೇಸ್ ನಡೆಸಿದ್ರೆ ಗೊತ್ತಾಗಿಲ್ಲ ಬರೇ ಫೋರ್ ತರ್ಟಿ ಏಟ್ ಫೋರ್ ತರ್ಟಿ ನೈನ್ ಓದ್ಕೊಂಡು ಯಾವ್ದೋ ಡಿಸಿಷನ್ ಇಟ್ಕೊಂಡು ಓದೋದಲ್ಲ ಪ್ರಾಕ್ಟಿಕಾಲಿಟಿ ತಿಳ್ಕೊಬೇಕು ಆಗಿರೋದು ಒಂದ್ ತರ್ಚಿದ್ ಗಾಯ ಒಂಚೂರು ಡೆಟಾಲ್ ಹಾಚಬೇಕು ಬಿಟ್ ಕಳಿಸ್ಬೇಕು ಇನ್ ಪೇಷಂಟ್ ಮಾಡ್ಕೊಂಡು ಏನ್ ಸುಲಿತೀರಿ ಅಟ್ಟ ತಾನೆ ಇಟ್ಸ್ ಎ ಮೈನರ್ ರಬರೇಷನ್ ಸಿ ಆಲ್ ದಟ್ ಈಸ್ ಓವರ್ ಇನ್ನಿರೋದೇನು ಅವನ ಡಾಕ್ಯುಮೆಂಟ್ ಇತ್ತಾನೆ ಸಸ್ಪೆಂಡ್ ಆಗಿದ್ದಾನೆ ಆಕ್ಸೆಸ್ ಟು ದಿ ಡಾಕ್ಯುಮೆಂಟ್ಸ್ ಇಲ್ಲ ಮಾಡ್ರದೇ ಹಲ್ಕ ಕೆಲಸ ಈಗ ಅದನ್ನೇ ಬರ್ದಿದ್ದಾರೆ ಸತೀಂದರ್ ಕುಮಾರ್ ಕೇಸ್ನಾಗೆ ಆನರಬಲ್ ಜಸ್ಟಿಸ್ ಎಂ ಎಂ ಸುಂದರೇಶ್ ಅವರು ಅದನ್ನೇ ಬರೀತಾರೆ ಕೆಳಗಿನ ಹಂತದ ನ್ಯಾಯಾಲಯಗಳಲ್ಲಿ ಗೊತ್ತಾಯ್ತಲ್ಲ ಡಿಸ್ಟಿಕ್ ಜುಡಿಷರಿ ಅಂತ ನಾವು ಕರೆಯೋಣ ಮೆಂಬರ್ಸ್ ಇನ್ ಡಿಸ್ಟಿಕ್ ಜುಡಿಷರಿ ಆರ್ ಹ್ಯಾವಿಂಗ್ ದಿ ಸೆಡಿಸ್ಟಿಕ್ ಸ್ಯಾಟಿಸ್ಫ್ಯಾಕ್ಷನ್ ಆಫ್ ಕಸ್ಟಡಿ ಬಿಫೋರ್ ದಿ ಟ್ರಯಲ್ ಇಸ್ ದಿ ಪನಿಷ್ಮೆಂಟ್ ಫಾರ್ ದೆಮ್ ಅಂತ ಅಂದ್ರೆ ಹ್ಯಾಗೂ ಈ ಪ್ರಕರಣ ಎಕುಟ್ಟು ಹೋಗುತ್ತೆ ಆಮೇಲೆ ಅವನ್ಗೆ ಅದೇನೋ ಆಪಲ್ ಹಾರಾನೋ ಏನ್ ಬೇಕಾದ್ರೂ ಹಾರನೋ ಹಾಕಿಸ್ಕೊತಾನೆ ಒಡೆ ಹಾರ ಒಂದು ಹಾಕಿಲ್ಲ ನೋಡಿ ಆಂಜನೇಯ್ ಮಾತ್ರ ಹಾಕಿದಳೆ ಒಡೆಹಾರ ತಿಥಿಗೆ ಮಾತ್ರ ತನ್ನ ಹಾಕೋತಾವೆ ಅದೊಂದು ಹಾಕಿಲ್ಲ ಇನ್ನೆಲ್ಲಾ ಹಾಕಿದ್ದಾರೆ ಹಾರಗಳನ್ನ ಆಪಲ್ ಹಾರ ಆಹಾರ ಈ ಹಾರ ಹಂಗ ಹಾಕಿಸ್ಕೋತಾರೆ ಆದ್ರಿಂದ ಈಗ ಎಷ್ಟು ದಿನ ಅವನು ಜೈಲಲ್ಲಿ ಇರ್ತಾನೋ ಅದೇ ಅವನಿಗೆ ಶಿಕ್ಷೆ ಅಂತ ಒಂದು ಭಾವನೆ ಬಂದ್ಬಿಟ್ಟಿದೆ ಆ ಭಾವನೆ ಕಿತ್ತೊಗಿಬೇಕು ಗೊತ್ತಾಯ್ತಲ್ಲ ಆ ಭಾವನೆ ಕಿತ್ತೋಗಿಬೇಕು ಪ್ರಕರಣದ ಅರ್ಹತೆ ಮೇಲೆ ಜಾಮೀನು ಕೊಡೋದು ಬಿಡೋದು ಮಾಡ್ಬೇಕು ಅಂತ ಅಭಿಪ್ರಾಯ ಪಟ್ಟಿದ್ದಾರೆ ನಿಮ್ಮ ಪಾಯಿಂಟ್ ಕರೆಕ್ಟ್ ಆಗಿದೆ ಅಲ್ಲ ನಿಮ್ಮ ಪಾಯಿಂಟ್ ಕರೆಕ್ಟ್ ಆಗಿದೆ ಒಂದು ವೇಳೆ ಇಂತಹ ವ್ಯಕ್ತಿಗಳನ್ನ ತಿರ್ಗಾ ವಾಪಸ್ ಬಿಟ್ಬಿಟ್ರೆ ಇಟ್ ಎನ್ಕರೇಜಸ್ ಅಂತ ಮೊನ್ನೆ ಬರ್ದಿದ್ದೀನಿ ಎನ್ಕರೇಜಸ್ ಅದರ್ಸ್ ಅಂತ ಓ ತೋ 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 ಅದರಿಂದ ಎಲ್ಲ ಇಲ್ವೇ ಇಲ್ಲ ನಿಮ್ ನೀವು ನೀವ್ ಆರ್ಗ್ಯುಮೆಂಟ್ ಇಲ್ಲ ನೀವ್ ಆರ್ಗ್ಯುಮೆಂಟ್ ಮಾಡಲ್ಲ ಕಲಬುರ್ಗಿಲ್ ಒಂದ್ ಕೇಸು ಒಂದ್ ಕೇಸಲ್ಲಿ ಆಗಿ ಹಂಗೋ ಹಿಂಗೋ ಮಾಡಿ ಏನೋ ಮಾಡಿಸ್ಬಿಟ್ಟು ರೀಇನ್ಸ್ಟೇಟೆಂಟ್ ಮಾಡ್ಕೊಂಡೆ ತಿರ್ಗ ಇನ್ನೊಂದ್ರಲ್ಲಿ ಸಿಕ್ಕಾಕೊಂಡ ನೆಕ್ಕೋ ನಾಯಿಗೆ ಲಿಂಗ್ ವೇನು ಪಾಣಿ ಅಂತ ಗೊತ್ತಾಯ್ತಲ್ಲ ಅವನ್ ಇನ್ನೊಂದ್ರಲ್ಲಿ ಸಿಕ್ಕೊಂಡ ಹಂಗೋ ಹಿಂಗೋ ಒಂದ್ರಲ್ಲಿ ಏನ ಮಾಡಿ ಅವನ ಸಸ್ಪೆನ್ಷನ್ ಗಿಸ್ಪೆನ್ಷನ್ ರಿವೋಕ್ ಆಯ್ತು ಅಂತ ಇನ್ನೊಂದ್ರಲ್ಲಿ ಸಿಕ್ಕಾಕೊಂಡ ಏನು ಮಾಡಕ್ಕಾಗಲ್ಲ ಹೀನ್ ಸುಳಿ ಬೋಳ್ಸಿದ್ರು ಹೋಗಲ್ಲ ಅಂತ ಗಾದೆ ಇವರು ಆ ತರದವ್ರು ಇದಾರೆ ಇಲ್ಲ ಅಂತ ನಾನು ಹೇಳಲ್ಲ ಬಟ್ ನೀವು ಜೈಲ್ ನ ರಿಜೆಕ್ಟ್ ಮಾಡೋದಕ್ಕೆ ಜಸ್ಟಿಫಿಕೇಶನ್ ಬೇಕು ಬೈ ಅಲೋಯಿಂಗ್ ಎ ಪರ್ಸನ್ ಟು ಯುನೋ ಲ್ಯಾಂಗ್ವೇಜ್ ಇನ್ ದಿ ಜೈಲ್ ಈಸ್ ನಾಟ್ ಎ ಗ್ರೌಂಡ್ ಟು ರಿಜೆಕ್ಟ್ ಎಸ್ಪೆಷಲಿ ಇನ್ ಎ ಮ್ಯಾಟರ್ ಆಫ್ ದಿಸ್ ನೇಚರ್ ಸಾಕ್ಷ್ಯ ನಾಶ ಪಡಿಸುತ್ತಾನೆ ಅನ್ನೋದು ಮೊದಲನೇ ಭಾಗ ಇರಬೇಕು ವಿಚಾರಣೆಗೆ ಹಾಜರಾಗುವುದಿಲ್ಲ ಅನ್ನೋದು ಎರಡನೇ ಭಾಗ ಇರಬೇಕು ಇವೆರಡೇ ಪ್ರಮುಖವಾಗಿರ್ತಕ್ಕಂತಹ ಅಪರಾಧ ಇದು ಏನೋ ಗ್ರೌಂಡ್ ಸ್ಪರ್ಧಿ ಪ್ರಾಸಿಕ್ಯೂಷನ್ ಟು ಅಪೋಸ್ ದಿ ಬೇಲ್ ಮೂರನೇ ಗ್ರೌಂಡ್ ಏನು ಪುನಃ ಅಂತಹ ಕೃತ್ಯಗಳನ್ನ ಅವನು ಎಸಗಬಹುದು ಅಂತ ನಾಲ್ಕನೇದೇನು ಸಮಾಜಕ್ಕೆ ಕಂಟಕನ್ ಆಗಬಹುದು ಅಂತ ಹನ್ನೆರಡು ಪ್ಯಾರಾಮೀಟರ್ ಹಾಕಿದ್ದೆ ನಾನು ಒಂದಲ್ಲ ಆ ಹನ್ನೆರಡು ಬರಲ್ಲ ಇದ್ರಲ್ಲಿ ಹೆಂಗಾಗ್ತಾನ್ರಿ ಕೆಲ್ಸ ಹೋಗ್ಬಿಡ್ತಲ್ಲ ಆಯ್ಕೊಂಡ್ ಆಯ್ಕೊಂಡ್ ತಿನ್ನೋ ಕೋಳಿ ಕಾಲ್ ಕತ್ತರಿಸಿದ್ರು ಅಂತ ಗಾದೆ ಈ ಕೋಳಿ ಇರುತ್ತೆ ನೋಡಿ ನೀವು ಸಾಕಿದಿರೇನು ಅವರವ್ರು ಹಾಕಿಲ್ಲ ಅದಕ್ಕೆ ನಾನ್ ನಿಮ್ನು ಕೇಳಂಗಿಲ್ಲ ನನ್ನೂ ಕೇಳಂಗಿಲ್ಲ ಯಾರನ್ನೂ ಕೇಳಂಗಿಲ್ಲ ಇರ್ಲಿ ಬಿಡಿ ಕುಕ್ಕೂಟ ಉದ್ಯಮ ಅಂತ ಈಗೆಲ್ಲ ಅದು ಉದ್ಯಮ ಅಂತ ಈ ಕೋಳಿ ಏನಾಗಿತ್ತೆ ಅಂತಂದ್ರೆ ಹಂಗೆ ಬಿಟ್ಬಿಟ್ಟಿರ್ತಾರೆ ಹಿತ್ಲಿಗೆ ಆಹಾರ ಧಾನ್ಯಗಳಲ್ಲಿ ಇತ್ಯಾದಿ ಇತ್ಯಾದಿಗಳೆಲ್ಲ ಬಂದಿರತಕ್ಕಂತ ಕಸದಲ್ಲಿ ಬಿದ್ದಂತ ಕಾಳುಗಳನ್ನ ಅದು ಕುಕ್ಕಿ ಕುಕ್ಕಿ ತಿನ್ಕೊಂಡೋಗುತ್ತೆ ಪೊಕ್ಕ ಕಳ್ಕೊಂಡು ಹಾಗೆ ಎಲ್ಲ ತಾನೇ ತಿಪ್ಪೆಲ್ ತಿರುಗಾಡಿ ತನ್ನ ಊಟ ತಾನೇ ತಗೊಂಡು ಬೆಳಗ್ಗೆದ್ದು ನೀವು ಮಾತ್ರ ಅಚ್ಚಕಟ್ಟಾಗಿರ್ತಕ್ಕಂಥ ಒಂದು ಮೊಟ್ಟೆ ಕೊಡುತ್ತೆ ಮರಿ ಹಾಕುತ್ತೆ ಮತ್ತೊಂದು ಮಾಡುತ್ತೆ ಈ ಆಯ್ಕೊಂಡ್ ತಿನ್ನೋ ಕೋಳಿ ಕಾಲ್ ಮುರಿದ್ರು ಗಾದೆ ಏನು ಅಂದ್ರೆ ಅದರದ್ದು ಕಾಲ್ ಮುರಿದ್ಬಿಟ್ರೆ ನೀವು ಕೂತ್ಕಡೆ ಎಲ್ಲ ಫೀಲ್ ಫಾರ್ ದಿಸ್ ಲಾಸ್ಟ್ ಜಾಬ್ ಯು ಸಸ್ಪೆನ್ಷನ್ ದಿ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಕೆನ್ ಸಸ್ಪೆನ್ಷನ್ ಅಲೋವೆನ್ಸ್ ಪಡೆದ್ರು ಮಾಡಿ ಆನ್ ದಿ ಕಂಟ್ರಿ ಐ ವುಡ್ ರಿಕ್ವೆಸ್ಟ್ ನಾವು ಬಹಳ ಪ್ರಕರಣಗಳಲ್ಲಿ ತುಂಬಾ ಚೆನ್ನಾಗಿ ಸಹಕಾರ ಕೊಟ್ಟಿದ್ದೀರಿ ಕೋರ್ಟ್ ಇಲ್ಲೂ ಕೊಡಿ ಆ ಏನು ಈಗ ರೈಡ್ ಮಾಡ್ತಿರೋ ಅದಕ್ಕೆ ಇಲ್ಲೆಲ್ಲ ಬರುತ್ತಲ್ಲ ಪೆನ್ನಲ್ ಕ್ಯಾಮ್ರಾ ಗುಂಡಿಲ್ ಕ್ಯಾಮ್ರಾ ಅಂತ ಆ ಆತರ ಒಂದು ರೆಗ್ಯುಲರ್ ಕ್ಯಾಮ್ರಾ ಇಟ್ಕೊಂಡು ಡೈರೆಕ್ಟ್ ಆಗಿ ಒಂದ್ ಕ್ಯಾಮ್ರಾನೆ ಇಟ್ಕೊಳ್ಳಿ ಬೇಕಾರೆ ವಿಡಿಯೋ ಕ್ಯಾಕ್ ಮಾಡ್ಕೊಂಡು ಎಲ್ಲ ವಿಡಿಯೋ ಮಾಡ ಒನ್ ಸಿಕ್ಸ್ಟಿ ಒನ್ ಪ್ರೊವೈಡ್ ಶೂ ಫಾರ್ ದಟ್ ವಾಸ್ ಅಮೆಂಡೆಡ್ ಟೂ ಟೂ ತೌಸಂಡ್ ತೌಸಂಡ್ ನೈನ್ ನೈನ್ ಸೂಫರ್ಮೆಂಟ್ ಪ್ರೊವೈಡೆಡ್ ದಿ ಸ್ಟೇಟ್ಮೆಂಟ್ ಆಫ್ ದಿ ಚಾರ್ಜ್ ಶೀಟ್ ಸಿಕ್ಸ್ಟಿ ಒನ್ ಇಸ್ ದಟ್ ತಗೊಳ್ಳಿ ಅದನ್ನ ಅದ್ರ ಅಡ್ವಾಂಟೇಜ್ ತೆಗೆದು ತಗೊಂಡು ಮಾಡಿ ಅವನ ಹಾಸ್ಟೆಲ್ ಆಗ್ಬಾರ್ದು ಅಲ್ಲಿ ಹೋಗಿದ್ದಾಗಿಂದ ಹಿಡಿದು ಅವನ ಕೈಲಿ ಕೊಟ್ಟು ಕಳಿಸಿರಿ ಶಾಡ ವಿಟ್ನೆಸ್ ಅವನು ಪೆನ್ನ ಕ್ಲೈಮ್ ಮಾಡಿದ್ದು ಎಲ್ಲಿ ನಿಂತಿದ್ದ ಎಲ್ಲಿ ಬಂದ ಅವ್ನ ಡಿಮಾಂಡ್ ಮಾಡಿದ್ದು ತಕ್ಷಣ ಕೇಳಿದ್ದು ಕೊಟ್ಟಿದ್ದು ಅವ್ನ ಎಲ್ಲಿ ಇಟ್ಕೊಂಡಿದ್ದ ಫೈಲ್ ಚಗಡೆ ಇಟ್ಕೊಂಡ ಎಡ್ಗೈಲಿ ಜಬಲ್ ಇಟ್ಕೊಂಡ ಬಲ್ಗ ಓರ್ಲ್ ಎವಿಡೆನ್ಸ್ ಎಲ್ಲ ರಿಡ್ಯೂಸ್ ಆಗ್ಬಿಡುತ್ತೆ ಜಸ್ಟ್ ಪ್ಲೇ ದಿ ವಿಡಿಯೋ ಕ್ಲಿಪ್ ದಿಸ್ ಈಸ್ ದಿ ಥಿಂಗ್ಸ್ ದಟ್ ಹ್ಯಾಪನ್ ಅಟ್ ದಿ ಟೈಮ್ ಆಫ್ ರೈಡ್ ಅಂತ ಹಾಕ್ಬಿಡಿ ವಿಡಿಯೋ ಕ್ಲಿಪ್ಪಿಸ್ ರೊಡ್ ಅದೆಂಗ್ ಅಕ್ವಿಟಲ್ ಆಗುತ್ತೆ ನಾನು ನೋಡು ನಮ್ಗೆ ಇಚ್ಛೆ ಇದ್ರೆ ಇದನ್ನ ಮಾಡಿ ಹೇಳಿ ಯಾವ ಫಂಡು ರೀ ಅದ್ಯಾವುದಕ್ಕೆ ಹಳೆ ತಾತನ ಕಾಲದ ತೇಪ್ರೆ ಕಾರ್ಡ್ ಕೊಟ್ಟು ಕಳಿಸ್ತೀರಿ ಅವ್ನು ಯಾವಾಗ ಹೇಳಿದ್ರೆ ಬೈ ಮರು ಮಿಸ್ಟೇಕ್ ನಾನು ಕೆಂಪು ಬಟ್ಟನ್ ಹತ್ಬಿಟ್ಟು ಬಟನ್ ಹತ್ಕೊಂಡು ಹೋಗ್ಬಿಟ್ಟಿದ್ದೆ ಅಂತ ಬಂದು ಹೇಳ್ತಾನೆ ಆ ಟೈಲಾಗ ಯಾವ ಬಟನ್ ಬೇಕಾಗಿಲ್ಲ ಎಲ್ಲಾ ಬಟನ್ ಇಲ್ಲೇ ಇರುತ್ತಲ್ಲ ಸೊ ದೇರ್ ಫೋರ್ ಇದೆಲ್ಲ ಅದೆಲ್ಲ ಫಂಡಿಂದಲ್ಲ ಅಲ್ಲ ಫಂಡ್ ಎಲ್ಲ ಏನಿಲ್ಲ ಅದೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಇವತ್ತೆಲ್ಲ ಮೂರ್ ಸಾವಿರ ರೂಪಾಯಿ ಸಿಗ್ತಾ ಇದೆ ಮೂರ್ ಸಾವಿರ ರೂಪಾಯಿಗೆ ಪೆನ್ ಕ್ಯಾಮ್ರಾ ಸಿಗ್ತಾ ಇದೆ ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದು ಇ ಕ್ಯಾನ್ ಸ್ಟೋರ್ ಅಪ್ ಟು ಟೂ ಜಿ ಬಿ ರೈಡ್ ಎಷ್ಟೊತ್ತಾಗುತ್ತೆ ಮೂರು ನಿಮಿಷ ಐದು ನಿಮಿಷ ಅಷ್ಟೇ ಆ ಒಳಗಡೆಗೆ ಎಷ್ಟು ಬೇಕೋ ಅದನ್ನ ರೆಕಾರ್ಡ್ ಮಾಡೋನಿ ಸೊ ದಟ್ಸ್ ಆಲ್ ದಟ್ ಇಸ್ ರಿಕ್ವೈರ್ಡ್ ಅದನ್ನ ಹೇಳಿ ತಮ್ಮ ಇಬ್ರು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ಇದ್ದಾರೆ ನ್ಯಾಯಮೂರ್ತಿಗಳು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಏನಾದರೂ ಯಾವ್ದಾದ್ರು ಪ್ರಕರಣದಲ್ಲಿ ನ ಅಬ್ಸರ್ವ್ ಮಾಡಬೇಕು ಅಂತ ಹೇಳಿದ್ರೆ ಹೇಳಿ ನಾನು ಬರಿತೀನಿ ಆಲ್ರೆಡಿ ಐ ರಿಟರ್ನ್ ಒನ್ ಫ್ರಮ್ ಧಾರವಾಡ ಔಟ್ ಟು ಕಲೆಕ್ಟ್ ಡಾಟಾ ಅಂತ ಇನ್ನೊಂದ್ರಲ್ಲಿ ಬರೆದ್ಕೊಡ್ತೀನಿ ಅದಕ್ಕೆ ನಾನು ದಟ್ ಇಸ್ ದಿ ಬೆಸ್ಟ್ ವೇ ದಟ್ ಯು ಕ್ಯಾನ್ ಅರೆಸ್ಟ್ ದಿಸ್ ಮೆನೇಜ್ ಆಫ್ ಫಾಸ್ಟ್ ಟೈಲ್ ಒನ್ಸ್ ಯು ಅರೆಸ್ಟ್ ದಟ್ ಮೆನೇಜ್ ಆ ಫಾಸ್ಟೈಲ್ ಥಿಂಗ್ಸ್ ವಿಲ್ ಮೂವ್ मंडे हैक मारना यस सर मंडे